ದ್ವಾರಕೆ ಶ್ರೀಕೃಷ್ಣ ಪರಮಾತ್ಮನ ಕರ್ಮಭೂಮಿ. ಈ ದ್ವಾರಕೆ ಈಗ ಇರೋದು ಸಮುದ್ರದ ಆಳದಲ್ಲಿ. ಈ ಸಮುದ್ರದಾಳಕ್ಕೆ ಹೋಗಿ ಶ್ರೀಕೃಷ್ಣನ ನಗರದ ರಹಸ್ಯ ಹುಡುಕೋ ಪ್ಲಾನ್ ನಡೀತಾ ಇದೆ. ಶ್ರೀಕೃಷ್ಣನಿಗೆ ಮಥುರಾ ಹುಟ್ಟೂರಾದರೆ ದ್ವಾರಕೆ ಆತನೇ ಕಟ್ಟಿದ ಅಥವಾ ಕಟ್ಟಿಸಿದ ರಾಜಧಾನಿ. ಆದರೆ ಈ ದ್ವಾರಕೆ ಈಗ ಇರೋದು ಅರಬ್ಬಿ ಸಮುದ್ರದ ಒಳಗೆ. ಈಗ ಆ ಸಮುದ್ರದೊಳಗೆ ಹೋಗಿ ಮತ್ತೊಮ್ಮೆ ದ್ವಾರಕೆಯ ರಹಸ್ಯ ಶೋಧ ಮಾಡೋ ಪ್ರಯತ್ನ ಶುರುವಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ದ್ವಾರಕೆ ಅನ್ನೋ ನಗರ ಪುರಾಣ ನಗರ ಅಷ್ಟೇ ಅಲ್ಲ, ಅದಕ್ಕೊಂದು ಇತಿಹಾಸ ಇದೆ ಅನ್ನೋದನ್ನು ಪ್ರೂವ್ ಮಾಡಿ ತೋರಿಸಿದ್ದು ನಮ್ಮ ಶಿವಮೊಗ್ಗದ MR Rao ಅವರು. 70-80ಸ್ನಲ್ಲಿ ಇಂಥದ್ದೊಂದು ಪ್ರಯತ್ನ ಆಗಿತ್ತು. ಆ ಸಂಶೋಧನೆಯಲ್ಲಿ ದ್ವಾರಕಾ ಅನ್ನೋದು ಕಲ್ಪನೆಯ ನಗರ ಅಲ್ಲ, ಪಕ್ಕಾ ಪ್ಲಾನ್ ಮಾಡಿ ಕಟ್ಟಿದ್ದ ಸಿಟಿ ಅನ್ನೋದನ್ನು ಪ್ರೂವ್ ಮಾಡಿದ್ರು MR Rao. ಅವರಿಗೆ ಆಗ ಹೋಗೋಕೆ ಸಾಧ್ಯ ಆಗಿದ್ದದ್ದು ಸಮುದ್ರದ ಆಳದ 500 ಮೀಟರ್ ಒಳಕ್ಕೆ ಮಾತ್ರ. ಆದರೆ ಈಗ ಸುಮಾರು 2ರಿಂದ 3 ಕಿಲೋಮೀಟರ್ ಆಳಕ್ಕೆ ಹೋಗ್ತಾರಂತೆ. ದ್ವಾರಕಾ ಕರಾವಳಿಯ ಮತ್ತು ಓಖಾ ಕರಾವಳಿ ದ್ವೀಪದಿಂದ ಶೋಧ ಕಾರ್ಯ ಶುರುವಾಗಿದೆ. ಸಮುದ್ರದ ಹೊರಗೆ ಉತ್ಖನನ ಮತ್ತು ಅಧ್ಯಯನ 2005 ಮತ್ತು 2007ರ ಮಧ್ಯೆ ಒಂದ್ಸಲ ಆಗಿತ್ತು. ಗುಜರಾತಿನ ಕಚ್ ಭಾಗದಲ್ಲಿ ಪಂಚಕುಯಿ ಅನ್ನೋ ಪ್ರದೇಶ ಬರುತ್ತೆ. ಅಲ್ಲಿನೇ ದ್ವಾರಕಾ ನಗರ ಮುಳುಗಿದೆ ಅನ್ನೋದು ಸಾಬೀತಾಗಿತ್ತು. ದ್ವಾರಕಾ ಅಷ್ಟೇ ಅಲ್ಲ, ASI ಅಂದರೆ ಪುರಾತತ್ವ ಸಂಶೋಧನಾ ಸಂಸ್ಥೆಯ ಅಂಡರ್ ವಾಟರ್ ಟೀಮ್ ಈಗ ಲಕ್ಷದ್ವೀಪದ ಬಂಗಾರಂ ದ್ವೀಪ, ತಮಿಳುನಾಡಿನ ಮಹಾಬಲಿಪುರಂ, ಮಣಿಪುರದ ಲೋಕ್ಟಕ್ ಸರೋವರ, ಮಹಾರಾಷ್ಟ್ರದ ಎಲಿಫೆಂಟಾ ದ್ವೀಪ ಎಲ್ಲ ಕಡೆ ಸಮುದ್ರದ ಆಳಕ್ಕೆ ಇಳಿದಿದೆ. ಮಥುರಾ ನಗರ ಬಿಟ್ಟ ಮೇಲೆ ಶ್ರೀಕೃಷ್ಣ ದ್ವಾರಕಾ ನಗರವನ್ನು ಕಟ್ಟಿದ ಅನ್ನೋದು ಮಹಾಭಾರತದಲ್ಲಿ ಬರೋ ಕಥೆ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಕಂಸನನ್ನು ಕೊಂದ ಮೇಲೆ ಬಲರಾಮನಿಗೆ ಪಟ್ಟಾಭಿಷೇಕ ಆಗುತ್ತೆ. ಆಗ ಕಂಸನ ಮಾವ ಜರಾಸಂಧ ಕೃಷ್ಣ ಬಲರಾಮರನ್ನು ಮುಗಿಸಬೇಕು ಅಂತ ಅಟ್ಯಾಕ್ ಮಾಡ್ತಾನೆ. ಆದರೆ ಶ್ರೀಕೃಷ್ಣ ಯುದ್ಧಕ್ಕೆ ನಿಲ್ಲೋಲ್ಲ. ದ್ವಾರಕೆಯತ್ತ ಹೋಗಿ ಒಂದು ಹೊಸ ನಗರವನ್ನೇ ಕಟ್ಟಿಸಿ ಯಾದವ ಸಾಮ್ರಾಜ್ಯ ಸ್ಥಾಪನೆ ಮಾಡ್ತಾನೆ. ಮಹಾಭಾರತದ ಕೊನೆಗೆ ದ್ವಾರಕಾ ನಗರವನ್ನು ಸಮುದ್ರ ನುಂಗುತ್ತೆ ಅನ್ನುತ್ತೆ ಪುರಾಣ. ಆಗ 500 ಮೀಟರ್ ಅಂದರೆ ಅರ್ಧ ಕಿಲೋಮೀಟರ್ ಆಳದ ಸಮುದ್ರದ ಒಳಕ್ಕೆ ಹೋದಾಗ ದ್ವಾರಕಾ ನಗರದ್ದು ಎನ್ನಲಾಗ್ತಿರೋ ಎತ್ತರದ ಗೋಡೆ ಕಣ್ಣಿಗೆ ಕಂಡಿತ್ತು. ಇನ್ನಷ್ಟು ಆಳಕ್ಕೆ ಇಳಿದರೆ ದ್ವಾರಕೆಯ ಇನ್ನಷ್ಟು ಸಾಕ್ಷಿ ಪುರಾವೆಗಳು ಸಿಕ್ಕಬಹುದು ಅನ್ನೋದು ಮುಳುಗು ತಜ್ಞರ ಅಂದಾಜು. ಏಕೆ ಅಂದರೆ ಸಮುದ್ರದ ರಕ್ಷಣೆಯಲ್ಲೇ ಕಟ್ಟಲ್ಪಟ್ಟಿದ್ದ ದ್ವಾರಕೆಯ ಜೊತೆ ಕರಾವಳಿಯ ಜನ ವ್ಯವಹಾರ ನಡೆಸ್ತಾ ಇದ್ರು ಅನ್ನೋದಕ್ಕೆ ಸಾಕ್ಷಿಗಳು ಸಿಕ್ಕಿವೆ. ಇನ್ನು ಸಾಕ್ಷಿ ಸಿಗಬೇಕಿರೋದು ಸಮುದ್ರದ ಆಳದಲ್ಲಿ.
ಈಗಾಗಲೇ ದ್ವಾರಕೆಯ ಒಂದು ಭಾಗದಲ್ಲಿ ಹರಪ್ಪ ಮೊಹೆಂಜೊದಾರೋ ಸಂಸ್ಕೃತಿಯಲ್ಲಿ ಕಂಡುಬಂದಿದ್ದಂತಹ ಒಂದಿಷ್ಟು ಕುರುಹುಗಳಿವೆ. ನೀರಿನ ಅಡಿಯಲ್ಲಿ ಇಡೋ ಕಲ್ಲಿನ ಆ್ಯಂಕರ್ಗಳು ಸಿಕ್ಕಿವೆ. ಅವು ಪ್ರಕೃತಿ ಸೃಷ್ಟಿಯ ಆ್ಯಂಕರ್ಗಳಲ್ಲ. ಕಲ್ಲಿನ ಆ್ಯಂಕರ್ಸ್ ಅಂದರೆ ಕಲ್ಲಿನ ಸರಪಳಿ ಮಾದರಿ ಎಂದರ್ಥ. ಆದರೆ ದ್ವಾರಕೆ ಅನ್ನೋ ನಗರ ಇತ್ತು ಅಂತ ಹೇಳೋದಕ್ಕೆ ಇಷ್ಟು ಸಾಕಾಗಲ್ಲ ಅಂತಿದ್ದಾರೆ ಪುರಾತತ್ವ ತಜ್ಞರು. ಈಗ ಪುರಾತತ್ವ ಇಲಾಖೆಯ ಅಂಡರ್ ವಾಟರ್ ತಂಡದ ಐವರು ಸದಸ್ಯರು ಸಮುದ್ರಕ್ಕೆ ಧುಮುಕಿದ್ದಾರೆ. ಪ್ರೊಫೆಸರ್ ಅಲೋಕ್ ತ್ರಿಪಾಠಿ ಅನ್ನೋರು ಲೀಡರ್ಶಿಪ್ ಮಾಡ್ತಿದ್ದಾರೆ. ಆ ಐದು ಜನರ ಟೀಮಿನಲ್ಲಿ ಮೂವರು ಮಹಿಳೆಯರಿದ್ದಾರೆ. ಅಪರಿಜಿತಾ ಶರ್ಮಾ, ಪೂನಂ ವಿಂದ್, ರಾಜಕುಮಾರಿ ಬರ್ಬಿನಾ ಅನ್ನೋರಿದ್ದಾರೆ. ಇವರೆಲ್ಲ ಸಂಶೋಧನೆ ಮಾಡಿ ಇತಿಹಾಸದ ದಾಖಲೆ ತೆಗೆದುಕೊಟ್ರೆ ಶ್ರೀಕೃಷ್ಣ ಅನ್ನೋನು ಕೇವಲ ಪುರಾಣ ಅಲ್ಲ, ಇತಿಹಾಸ ಅನ್ನೋದನ್ನು ಸಾಬೀತು ಮಾಡಿದಂಗಾಗುತ್ತೆ.